ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್? ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್? ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್? ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್? ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್? ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್? ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್ ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸರ್ ಡಿ ಸಿ.
ಓಕೆ. ಒಟ್ಟಾರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಡ್ತಕ್ಕಂಥದ್ದು ಸೂಕ್ತವಾಗಿದೆ. ಅವರಿಗೆ ಕೊಡಬೇಕಾಗಿದ್ದತಕ್ಕಂಥ ಮತ್ತು ಕರ್ತವ್ಯವನ್ನು ಸರ್ಕಾರದಿದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳ್ತಕ್ಕಂಥದ್ದಕ್ಕೆ ಸಹಮತವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ಸರ್, ಇದರಲ್ಲಿ ಯತ್ನಾಳ್ ಬಣ ಮತ್ತು ಜಯಮೃಗ ಸ್ವಾಮೀಜಿ ಬಣ ಈ-
ಅವು ಯಾವ ಬಣ ಗೊತ್ತಿಲ್ಲ, ಒಂದೇ ಬಣ ಗೊತ್ತು, ಪಂಚಮಸಾಲಿ ಸಮಾಜ.
ಈ ಸಲ ಆಗತ್ತಂತೀರಾ ಸರ್ ಈ
ಪ್ರಯತ್ನ ಮಾಡ್ತೀವಿ ಮತ್ತು ಅದಕ್ಕೆ ಒತ್ತಾಯ ಮಾಡ್ತೀವಿ.
ನಾಳೆ ಮೀಟಿಂಗ್ ಕರೆದಿದ್ದಾರೆ sir D C.
Okay.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.